Welcome to Jenny's little world YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಈ ಮರಿಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆಲ್ಲ, ನೋಡಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ಇವತ್ತಿನ ಟಾಪಿಕ್ ಏನು ಅಂದರೆ, ಕೋಳಿಗೆ ನಾವು ಯಾವ ಥರ ಕೂರಿಸೋದು ಅಂದರೆ ಮರಿ ಮಾಡಲಿಕ್ಕೆ ಯಾವ ಒಂದು ಮೊಟ್ಟೆಯನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಯಾವ ಪ್ರೊಸೀಜರಲ್ಲಿ ನಾವು ಕೋಳಿಗಳನ್ನು ಕೂರಿಸ್ಬಿಟ್ಟು ಮರಿ ಮಾಡುವಂಥ ಒಂದು ವಿಡಿಯೋವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇನ್ನಷ್ಟು ವಿಷಯಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕೋಳಿಗಳನ್ನು ಸಾಕಲಿಕ್ಕೆ ನಮಗೆ ಮೊದಲನೇದಾಗಿ ತುಂಬ ಇಂಟ್ರೆಸ್ಟ್ ಇರಬೇಕು. ಇವುಗಳ ಜೊತೆ ನಾವು ಕಳೆಯುವಂಥ ಸಮಯ ಇದೆಯಲ್ಲ, ತುಂಬ ಖುಷಿ ಕೊಡುತ್ತೆ ಫ್ರೆಂಡ್ಸ್. ನಾನು ಈ ಮರಿಗಳು ನೋಡಬೇಕಾದ್ರೆ ಅಷ್ಟು ಖುಷಿ ಆಗ್ತಿದೆ, ಎಷ್ಟು ಚೆನ್ನಾಗಿದ್ದಾವೆ ಎಲ್ಲ ಕಲರ್ಸ್ ಎಲ್ಲ. ನಿಮ್ಮ ಹತ್ರನೂ ಈ ಥರ ಶೇರ್ ಮಾಡ್ಕೊಳ್ಳೋಣ, ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ಕೋಳಿಗಳಲ್ಲಿ ನಾನು ಕಾಯಿಲೆ ಬಗ್ಗೆ ಎಲ್ಲ ನಾನು ನಿಮ್ಮ ಹತ್ರ ವೀಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಇವಾಗ ಕಾವಿಗೆ ಕೂರಿಸುವಂಥ ಪದ್ಧತಿ ಅಂದರೆ ಯಾವ ಒಂದು ಮೆಥಡಲ್ಲಿ ನಾವು ಕೂರಿಸಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ನಾವು ಇದರಲ್ಲಿ ಕಾಣ್ಬೋದು ಅನ್ನೋದನ್ನು ನಾನು ನಿಮ್ಮ ಹತ್ರ ನಿಮಗೆ ಹೇಳ್ತೀನಿ. ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೋತೀನಿ. ಈ ಕೋಳಿ ಪಿಳ್ಳೆಗಳು ನೋಡಿ ಎಷ್ಟು ಕಲರ್ಫುಲ್ಲಾಗಿದ್ದಾವೆ ಅಂತ, ನೋಡಲಿಕ್ಕೂ ಅಷ್ಟೊಂದು ಚೆನ್ನಾಗಿದ್ದಾವೆ. ನೋಡಬೇಕಾದ್ರೇ ಅಯ್ಯೋ ಎಷ್ಟೊಂದು ಚೆನ್ನಾಗಿದ್ದಾವಲ್ಲ ಅಂತ ಅನಿಸ್ಬಿಡುತ್ತೆ. ನಾನು ತರ್ಟೀನ್ ಹದಿಮೂರು ಹದಿಮೂರು ಮೊಟ್ಟೆಗಳನ್ನು ಇಟ್ಟಿದ್ದೆ, ಹನ್ನೊಂದು ಮರಿಗಳನ್ನು ಇದು ತೆಗೆದಿದೆ. ಈ ಅಂದರೆ ನಾವು ಆಯ್ಕೆ ಮಾಡುವಂಥ ಮೊಟ್ಟೆಗಳ ಮೊಟ್ಟೆಗಳು ಕರೆಕ್ಟಾಗಿ ಇರಬೇಕು, ಸಣ್ಣ ಪ್ರಮಾಣದಲ್ಲೆಲ್ಲ ಆಯ್ಕೆ ಮಾಡಲಿಕ್ಕೆ ಹೋಗಬಾರ್ದು. ಯಾವ ಥರ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನನಗೆ ಒಂದು ಟಯರ್ ಒಂದು ಕಾಣಿಸಿತು. ಈ ಟಯರ್ನಲ್ಲಿ ನಾನು ಯಾಕೆ ಮರಿಗಳನ್ನ ಕೂರಿಸ್ಬೋದು ಅನ್ನೋದು ಒಂದು ಐಡಿಯಾ ಓಡಿತ್ತು. ಈ ಒಳಗಡೆ ಇರುತ್ತಲ್ಲ ಅದನ್ನೆಲ್ಲ ಸ್ಟೀಲ್ದೆಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಒಂದು ನಾನು ಚಾಯ್ಸ್ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಒಂದು ಟಿ ವಿ ಸ್ಟ್ಯಾಂಡ್ ಇತ್ತು, ಅದು ಬಿಸಾಕುವ ಬದಲು ಈ ರೀತಿ ಯಾಕೆ ಯೂಸ್ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು ಇದನ್ನೇ ನಾನು ಚಾಯ್ಸ್ ಮಾಡಿಕೊಂಡಿಟ್ಟೆ. ಮೊದಲನೇದಾಗಿ ಆ ಕೆಳಗಡೆ ಪೋರ್ಷನ್ ಇದೆಯಲ್ಲ ಅಲ್ಲಿಗೆ ಕ ಕವರ್ ಮಾಡ್ಕೊಳ್ಳಿ. ಈ ಥರ ಒಂದು ನಿಮ್ಮ ಹತ್ರ ಒಂದು ಗೋಣಿ ಚೀಲ, ಗೋಣಿ ಚೀಲ ಅಲ್ಲ, ಈ ಥರ ಕವರ್ ಬೇಕು, ಪ್ಲಾಸ್ಟಿಕ್ ಕವರು. ಈ ಥರದ್ದು ನಿಮ್ಮ ಹತ್ರ ಇದ್ದರೆ ಆ ಕವರ್ನ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಅಂದರೆ ಹೊರಗಡೆಯಿಂದ ಯಾವುದೇ ರೀತಿಯ ಒಂದು ಹಾರ್ಮ್ ಆಗಬಾರ್ದು. ನಾವು ಇವಾಗ ಏನು ಮಾಡಿ, ಭತ್ತದ ಹುಲ್ಲಿರುತ್ತಲ್ವ, ಆ ಹುಲ್ಲನ್ನ ನೀಟಾಗಿ ಈ ಥರ ಕವರ್ ಮಾಡ್ಕೊಳ್ಳಿ. ಇದ್ರ ಬದಲು ನೀವು ಬೇಕಾದರೆ ಬೂದಿ ಅಥವಾ ಮರಳು ಎರಡು ಮಿಶ್ರಿತವಾಗಿ ತಗೊಂಡು ಆ ಕೆಳಗಡೆ ಪೋರ್ಷನಲ್ಲಿ ನೀವು ಇದನ್ನು ಹಾಕ್ಬೋದು. ಈ ಪೋರ್ಷನಲ್ಲಿ ನೀವು ಈ ಹುಲ್ಲನ್ನು ಹಾಕಿದರೆ ಒಳ್ಳೆಯದು. ಇಲ್ಲ ಅಂದರೆ ಅದು ಲೆಮನ್ ರೈ ಲೆಮನ್ ಗ್ರಾಸ್ ಅಂತಲೇ ಬರುತ್ತೆ, ಅದನ್ನು ಇಟ್ಟರೂ ಆಗುತ್ತೆ. ನೀವು ಈ ಥರ ಗುಂಡಿ ಥರ ಮಾಡಿಬಿಟ್ಟು ಆ ಮೊಟ್ಟೆಯನ್ನು ಇಡುವಾಗೆ ಇಡಬೇಕು.
ಆಮೇಲೆ ಮೊಟ್ಟೆಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಮೊಟ್ಟೆಗಳನ್ನೆಲ್ಲ ಇಡೋಕ್ಕೆ ಹೋಗಬೇಡಿ, ಅವು ಮರಿಗಳು ಚೆನ್ನಾಗಿ ತೆಗೆಯೋದೇ ಇಲ್ಲ. ಅಂದರೆ ಆ ಗ್ರೋತ್, ಆ ಬೆಳವಣಿಗೆ ಅಂತೂ ಆಗಲ್ಲ. ಸೆಲೆಕ್ಟ್ ಮಾಡುವ ಮೊಟ್ಟೆ ಇದೆಯಲ್ಲ, ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನೀವು ಇನ್ನೊಂದು ಟಿಪ್ಸ್ ನಾನು ನಿಮ್ಗೆ ಹೇಳ್ತೀನಿ. ಕೋಳಿ ಇದೆಯಲ್ಲ, ಯಾವ ಒಂದು ಮೊಟ್ಟೆ ನಾವು ಕಾವಿಗೆ ಕೂರಿಸ್ತೀವಲ್ಲ, ಆ ಕೋಳಿಗೆ ಕೋಳಿಯ ಮೊಟ್ಟೆಯನ್ನೇ ನೀವು ಬೇರೆ ಸಪ್ರೇಟ್ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಯಾಕೆ ಗೊತ್ತಾ, ಆ ಅದರದ್ದೇ ಆದ ಮೊಟ್ಟೆ ಆದರೆ ಅದು ಕರೆಕ್ಟಾಗಿ ತೆಗೆದುಬಿಡುತ್ತೆ. ಇದೊಂದು ನಾನು ನಿಮಗೆ ಟಿಪ್ಸನ್ನು ಹೇಳ್ಕೊಡ್ತೀನಿ. ಈಗ ನೋಡಿ, ನಾನು ಬೆಸ ಸಂಖ್ಯೆ ಸಮ ಸಂಖ್ಯೆಯಲ್ಲಿ ಇಡಬಾರ್ದು. ತರ್ಟೀನ್ ಹದಿಮೂರು, ಹದಿನಾಲ್ಕು ಬೇಡ, ಹದಿನೈದು, ಈ ಥರ ಹದಿನೈದು ಮೊಟ್ಟೆ, ಒಂಬತ್ತು ಮೊಟ್ಟೆ ಈ ಟೈಪಲ್ಲಿ ನೀವು ಇಡಬೇಕು. ಮೊಟ್ಟೆಗಳು ಜಾಸ್ತಿ ಇದ್ದಾವೆ, ನಾವು ಜಾಸ್ತಿ ಇಡ್ತೀವಿ ಅಂತ ಹೇಳಿಕೊಂಡು ಜಾಸ್ತಿ ಇಡೋಕ್ಕೆಲ್ಲ ಹೋಗಬೇಡಿ. ಎಷ್ಟೇ ದೊಡ್ಡದಾದ ಕೋಳಿ ಇದ್ರೂ ಹದಿಮೂರು ಮೊಟ್ಟೆ ಅಷ್ಟೇ ಸಾಕು ಅಂತ ನನ್ನ ಅನಿಸಿಕೆ. ಅದಕ್ಕಿಂತ ಜಾಸ್ತಿ ಎಲ್ಲ ಇಡೋಕ್ಕೆ ಹೋಗಬೇಡಿ. ಫಸ್ಟ್ ಕಾವಿಗೆ ಬಂದಿರುವಂಥ ಕೋಳಿ ಇದೆಯಲ್ಲ, ಅದು ಫಸ್ಟೇ ಮೊಟ್ಟೆ ಇಟ್ಬಿಟ್ಟು ಕಾವಿಗೆ ಬಂದಿರುತ್ತಾ ಬಂದಿರುತ್ತಲ್ವ, ಆ ಕೋಳಿಯನ್ನು ಕಾವಿಗೆ ಕೂರಿಸ್ಬೇಡಿ, ಅದು ಕರೆಕ್ಟಾಗಿ ತೆಗೆಯಲ್ಲ. ನೀವೇನು ಮಾಡಬೇಕು, ಸೆಕೆಂಡ್ ಸೆಕೆಂಡ್ ಟೈಮು ಅದು ಮೊಟ್ಟೆ ಇಟ್ಬಿಟ್ಟು ಕಾವಿಗೆ ಬರುತ್ತಲ್ಲ, ಆ ಟೈಮಲ್ಲಿ ಆ ಕೋಳಿನ ಈ ಥರ ಕೂರಿಸ್ಬಿಟ್ಟು ಕಾ ಮರಿ ಮಾಡಿಸ್ಲಿಕ್ಕೆ ಕೂರಿಸಿ. ಆವಾಗ ನಿಮಗೇನಾಗುತ್ತೆ, ಕರೆಕ್ಟಾಗಿ ತೆಗೆಯುತ್ತೆ. ನಾನು ಹೇಳಿರುವಂಥ ನೀವು ಪ್ರೊಸೀಜರ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಮರಿಯನ್ನು ಚೆನ್ನಾಗಿ ತೆಗೆಯುತ್ತೆ. ಆಮೇಲೆ ನೀವು ಇದಕ್ಕೆ ಆ ಸೈಡ್ಗಳಲ್ಲಿ ಏನು ಮಾಡಬೇಕು, ಆ ನಶೆ ಗುಳಿಗೆ ಇದೆಯಲ್ಲ, ನಶೆ ಗುಳಿಗೆನ ತಂದುಬಿಟ್ಟು ಆ ಸೈಡಲ್ಲಿ ಇಟ್ಬಿಡಿ. ಮುಖದ ಹತ್ರ ಇಟ್ಕೊ ಇಡಲಿಕ್ಕೆ ಹೋಗಬೇಡಿ, ಸೈಡಲ್ಲಿ ಇಡಬೇಕು. ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಶೋ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಸೈಡ್ಗಳಲ್ಲಿ ಇಡಿ. ಇಲ್ಲ ಅಂದರೆ ಆ ಕಡ್ಡಿ ಪುಡಿ ಅಂತಲೇ ಬರುತ್ತೆ. ಕಡ್ಡಿ ಪುಡಿ ಈಗ ಅದು ಕಮ್ಮಿ ರೇಟಿಗೆ ಸಿಗುತ್ತೆ, ಟೆನ್ ರುಪೀಸ್ ಅಷ್ಟು ತಗೊಂಡ್ರೆ ಸುಮಾರಾಗಿ ಬರುತ್ತೆ. ಅದನ್ನು ಆ ಸೈಡಲ್ಲೆಲ್ಲ ಉದುರಿಸಿ ಇಟ್ಬಿಡಿ. ಆ ಸ್ಮೆಲ್ಲಿಗೂ ಕೋಳಿಗಳಲ್ಲಿ ಹೇನು ಆಗೋದು ಕಮ್ಮಿ ಆಗುತ್ತೆ. ಈ ಟೈಮಲ್ಲಿ ನಾವು ಕಾವಿ ಕೂರಿಸ್ತೀವಲ್ಲ, ಆವಾಗಲೇ ಹೇನುಗಳಾಗೋದು ಜಾಸ್ತಿ. ಅದಕ್ಕೆ ನಾವು ಕರೆಕ್ಟಾಗಿರುವ ಒಂದು ಪ್ರೊಸೀಜರ್ನ ಫಾಲೋ ಮಾಡಿದರೆ ಅವುಗಳು ಮರಿಗಳನ್ನು ಚೆನ್ನಾಗಿ ತೆಗಿತವೆ ಮತ್ತು ಯಾವುದೇ ರೀತಿಯ ಕೋಳಿ ಹೇನಾಗಲಿಕ್ಕೆ ಚಾನ್ಸಸ್ ಇರಲ್ಲ. ಕೋಳಿ ಕಾವಿಗೆ ಬಂದಿದೆ ಅಂತ ಕೂರಿಸಬೇಕಾದ ಸಂದರ್ಭದಲ್ಲಿ ನೀರು ಮತ್ತು ಆಹಾರವನ್ನು ಫಸ್ಟಿಗೆ ಅದಕ್ಕೆ ಪ್ರೊವೈಡ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಕಾವಿಗೆ ಕೂರಿಸಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಬೇವಿನ ಸೊಪ್ಪು. ಆಪ್ಷನಲ್, ನಿಮಗೆ ಬೇಕಾದರೆ ಇಡ್ಬೋದು, ಇಲ್ಲ ನಶೆಗುಳಿಗೆ ನಾವು ಇಡ್ತೀವಿ ಅಂದರೂ ಅದು ಓಕೆನೆ. ಇದನ್ನು ಈ ಥರ ಸೈಡಲ್ಲಿ ಇಟ್ಬಿಡಿ. ಆವಾಗ ಏನಾಗುತ್ತೆ, ಆ ಸ್ಮೆಲ್ಲಿಗೆ ಕೋಳಿಗಳ ಕೋಳಿಗಳೇ ಏನಾಗುವಂಥ ಚಾನ್ಸಸ್ ಬರಲ್ಲ. ಇದನ್ನು ತೋರಿಸ್ತಾ ಇದ್ದೀನಲ್ಲ, ನೋಟಿಕ್ಸ್ ಪೌಡ್ರು. ಇದನ್ನು ಇದನ್ನು ನೀವು ಏನು ಮಾಡಬೇಕು, ಎಲ್ಲ ಮನೆಗಳಲ್ಲೂ ಅಂದರೆ ಕೋಳಿ ಸಾಕಾಣಿಕೆ ಮಾಡುವಂಥ ಮನೆಗಳಲ್ಲಿ ಇದನ್ನು ನೀವು ತಂದಿಟ್ಕೊಳ್ಳಿ. ಟೂ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇ.
ಇದು ನಿಮಗೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಇದನ್ನು ಮುಖವನ್ನು ಬಿಟ್ಟು ಮತ್ತೆಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ಏನು ಅಂದರೆ ಈ ಇದಿದೆಯಲ್ಲ ಈ ನೋಟಿಕ್ಸ್ ಪೌಡ್ರು ತುಂಬ ಒಳ್ಳೆ ರಿಸಲ್ಟನ್ನ ಕೊಡುತ್ತೆ. ನೀವು ಕಾವಿ ಕೂರಿಸ್ಬೇಕಾದ್ರೆ ಈ ಇಷ್ಟು ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು ಕರೆಕ್ಟಾಗಿ ಕೂರಿಸಿ. ಕಾವಿಗೆ ಕೂರಿಸುವಂಥ ಕೋಳಿಗಳಲ್ಲಿ ತ ಟ್ವೆಂಟಿ ಸೆವೆನಿಂದ ತರ್ಟಿ ತರ್ಟಿ ಡಿಗ್ರಿಯಷ್ಟು ಅದರಲ್ಲಿ ಉಷ್ಣಾಂಶ ಉಷ್ಣತೆ ಇರುತ್ತೆ. ಹಾಗಾಗಿ ನಮಗೆ ಆ ಕೋಳಿಗಳಲ್ಲಿ ಏನಾಗೋ ಚಾನ್ಸಸ್ ಇರುತ್ತೆ. ನಾವು ಈ ಥರ ಮಾಡಿ ಕೂರಿಸಿದ್ರೆ ಫ್ರೆಂಡ್ಸ್, ನಾನು ಹೇಳ್ತೀನಲ್ಲ, ನಾನು ಇಷ್ಟು ಕೋಳಿಗಳನ್ನು ಸಾಕಿದ್ದೀನಿ, ನನ್ನ ನನಗೆ ಮಾತ್ರ ಈ ಕೋಳಿ ಹೇನಿನ ಕಾಟ ಬರಲೇ ಇಲ್ಲ. ಯಾಕಂದರೆ ನಾನು ಮುಂಚಿತವಾಗಿಯೂ ಅದನ್ನ ಪ್ರೊಸೀಜರ್ನ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳಿದ್ನಲ್ಲ, ಇದು ಟ್ವೆಂಟಿ ಒನ್ ಡೇಸ್ನ ನಂತರ ನಿಮಗೆ ಶೋ ಆಗ್ತಿರೋದು. ನೋಡಿ ಎಷ್ಟು ನಾನು ಕೂರಿಸಿದೆ ಎಷ್ಟು, ಈಗ ನೋಡಿ ಎಷ್ಟು ಮರಿಗಳು ಇದ್ದಾವೆ ಅಂತ. ನಾನು ಹೇಳಿರುವ ಮೆಥಡ್ನಲ್ಲೇ ನೀವು ಫಾಲೋ ಮಾಡಿದರೆ ಒಂದು ಮೊಟ್ಟೆ ಮಾತ್ರ ನಾನು ಇದು ವೇಸ್ಟ್ ಮಾಡಿದೆ, ಮತ್ತೆಲ್ಲದನ್ನ ಕರೆಕ್ಟಾಗಿ ತೆಗೆದಿದೆ. ಟ್ವೆಂಟಿ ಒನ್ ಡೇಸ್ ನಂತರದ್ದು ನಾನು ನಿಮಗೆ ವೀಡಿಯೋಸು ಶೇರ್ ಮಾಡಿದ್ದೀನಿ, ಯಾಕಂದರೆ ಕರೆಕ್ಟಾಗಿ ನಿಮಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ಒಂದೇ ಒಂದು ಮೊಟ್ಟೆನ ಅದು ವೇಸ್ಟ್ ಮಾಡಿದೆ, ಮತ್ತೆಲ್ಲದನ್ನ ನಾ ಅದು ತೆಗೆದಿದೆ. ನಿಮ್ಮ ಹತ್ರನೇ ಶೋ ರಿಸಲ್ಟ್ ಇದೆ, ನೀವೇ ನೋಡ್ಬೋದು ಯಾವ ಥರ ಈ ಕೋಳಿನ ಕೂರಿಸಿ ಯಾವ ಥರ ಮರಿ ಮಾಡಿ ಯಾವ ಥರ ಪ್ರೊಸೀಜರಲ್ಲಿ ನೀವು ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಂ, ಮರಿಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತದೆ. ನಾನು ಮಾಡಿ ನನಗೆ ರಿಸಲ್ಟ್ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಲ್ಲ ಅನ್ನೋದೇ ಒಂದು ಖುಷಿ ಆಯಿತು. ನಾನು ಇದೇ ಥರನೇ ಕೂರಿಸೋದು, ನಿಮಗೂ ಯೂಸ್ಫುಲ್ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಈ ಕೋಳಿ ಇದೆಯಲ್ಲ, ಮರಿ ಮಾಡಿ ತೆಗೆಯುತ್ತಲ್ಲ, ಆ ಮೊಟ್ಟೆ ಸಿಪ್ಪೆ ಎಲ್ಲ ಇದೆಯಲ್ಲ, ಆ್ಯಸ್ ಯೂಶ್ವಲ್ ನಾವೇನು ಮಾಡ್ತೀವಿ, ಬೆಂಕಿಗೆ ಹಾಕ್ಬಿಟ್ಟು ಎಲ್ಲ ಸುಟ್ಬಿಡ್ತೀವಿ, ಕೋಳಿ ಏನು ಆಗುವ ಚಾನ್ಸಸ್ ಇರುತ್ತೆ ಅನ್ನೋಗೋಸ್ಕರ. ಈಗ ಏನು ಗೊತ್ತಾ, ಈ ಕೋಳಿ ಸಿಪ್ಪೆಯನ್ನು ಅದರಲ್ಲಿ ಬಿಡಿ. ಆ ತಾಯಿ ಆ ಕೋಳಿ ಇದೆಯಲ್ಲ, ಅದು ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟು ಆ ಕೋಳಿ ಕೋಳಿ ಮರಿಗಳಿಗೆ ಕೊಡುತ್ತೆ. ಇದರಲ್ಲಿ ತುಂಬ ಒಂದು ಕ್ಯಾಲ್ಶಿಯಂನ ಹೊಂದಿರುವಂಥ ಗುಣ ಇದೆ, ಅದನ್ನು ತಿನ್ನಿಸಿದ್ರೆ ಏನೂ ಆಗಲ್ಲ. ಅದಕ್ಕೋಸ್ಕರ ಅದರಲ್ಲೇ ಬಿಡಿ ಸ್ವಲ್ಪ ಹೊತ್ತು. ಆಮೇಲೆ ಫಸ್ಟ್ನೇ ದಿವಸ ನೀವು ಇಡ್ಸೋಕೆ ಹೋಗ್ಬಿಡಿ, ಮರಿಗಳು ತೆಗ್ದಿದ್ದಾವೆ ಅಂದರೆ ಅದರಲ್ಲೇ ಬಿಟ್ಬಿಡಿ. ಆ ಕಾವು ಇನ್ನೂ ಸ್ವಲ್ಪ ಕೊಡಬೇಕಿರುತ್ತೆ ಆ ಮರಿಗಳಿಗೆ. ಆಮೇಲೆ ಏನು ಮಾಡಿ ನೀವು ಕೆಳಗೆ ಇಳಿಸ್ಬೇಕು. ಕೋಳಿನ ಕೆಳಗೆ ಇಳಿಸ್ಬೇಕಾದ್ರೆ ಈ ಥರ ಕೆಂಡ ಇದೆಯಲ್ಲ, ಕೆಂಡಕ್ಕೆ ಕಬ್ಬಿಣವನ್ನು ಈ ಥರ ಕಾಯಿಸ್ಬೇಕು. ಆ ಮರಿಗಳಿಗೆ ಒಂದು ಇದು ಬೆಸ್ಟ್ ಟ್ರೀಟ್ಮೆಂಟ್ ಅಂತ ನಾನು ಹೇಳ್ತೀನಿ. ಆಮೇಲೆ ಸಕ್ಕರೆ, ಮರಿಗಳಿಗೆ ಫಸ್ಟ್ನೇ ಬೈಟ್ ಇದೆಯಲ್ಲ ತಿನ್ನುವಂಥ food, ಅದು ಸಕ್ಕರೆ ಆಗಿರಬೇಕು. ಆಮೇಲೆ ಆ ಬಿಸಿ ನೀರನ್ನು ಕೊಡಬೇಕು. ಬಿಸಿಯಾಗಿ ಬಿಸಿನೀರು ಕಾಯಿಸಿದ ಕಾಯಿಸಿ ಆರಿಸಿದಂಥ ನೀರು. ಅದಕ್ಕೆ ನೀವು ಕಬ್ಬಿಣವನ್ನು ಏನು ಸುಟ್ಟಿಡ್ತೀರಲ್ಲ ಅದನ್ನು ಸ್ವಲ್ಪ ಇದಕ್ಕೆ ಈ ಥರ ಹಾಕಬೇಕು. ಇದು ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವಂಥ ಒಂದು ಪದ್ಧತಿ. ಬಟ್ ಇದರಲ್ಲಿ ಈ ಒಂದು ನಾವು ಮೆಥಡನ್ನು ಅವರಿಗೆ ಫಸ್ಟ್ನೇ ಕೋಳಿ ಮರಿಗೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಒಳ್ಳೆಯ ಒಂದು ಬೆನಿಫಿಟ್ನ ಆ ಒಂದು ನೀರಲ್ಲಿದೆ ಅಂತ ಹೇಳುವ ಹೇಳುತ್ತಾರೆ. ಅದಕ್ಕೋಸ್ಕರ ನಾನು ಮಾಡಿ ನಾ ಈ ಇದೆಯಲ್ಲ, ಆ ಕೋಳಿಗೂ ಅಷ್ಟೇ ಕುಡಿ ಕುಡಿಯೋಕ್ಕೆ ಕೊಡಿ. ಆಮೇಲೆ ಆ ಮರಿಗಳಿಗೆ ಫಸ್ಟ್ನೇ ಬೈಟ್ ಸಕ್ಕರೆಯನ್ನೇ ಕೊಡಿ. ನೆಕ್ಸ್ಟ್ ಡೇ ನೀವೇನು ಮಾಡಬೇಕು, ಅದಕ್ಕೆ ಏನು ತಿನ್ನೋಕ್ಕಾಗ್ತಿರಲ್ವ, ಆ್ಯಸ್ ಯೂಶ್ವಲ್ ಆ ತರಿ ಮಾಡಿ ಇಟ್ಟು ಇಟ್ಕೊಂಡಿರುವಂಥ ಫುಡ್ಡನ್ನೇ ಕೊಡಿ. ಆ ಮರಿಗಳಿಗೆ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಆ ಮರಿಗಳಿಗೆ ಅಂತಲೇ ಮಿಕ್ಸಿಯಲ್ಲಿ ಬೇಕಾದರೆ ಅದನ್ನು ಪುಡಿ ಮಾಡಿ ಕೊಡ್ಬೋದು. ಇಲ್ಲ ಅಂದರೆ ತರಿ ಇದೆ ಮನೆಯಲ್ಲಿ ಅಂತ ಹೇಳಿದರೆ ಆದ ಆ ರೀತಿಯಲ್ಲಿ ಬೇಕಾದರೂ ನೀವು ಹಾಕ್ಬೋದು. ನೋಡಿ ಫ್ರೆಂಡ್ಸ್, ನಾನು ಹೇಳಿರುವಂಥ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ರಿಸಲ್ಟ್ ನಿಮಗೆ ಕಾಣುತ್ತೆ. ಹುಟ್ಟಿದ ಕೋಳಿ ಮರಿಗೆ ವ್ಯಾಕ್ಸಿನ್ ಏನಾದರೂ ಮಾಡಬೇಕಾ ಅಂತ ನನಗೆ ಮೆಸೇಜ್ ಹಾಕಿದರು. ಬಟ್ ಹುಟ್ಟಿದ ಕೋಳಿ ಮರಿಗೆ ಈ ಇಷ್ಟನ್ನು ಫಾಲೋ ಮಾಡಿ ಸಾಕು. ಕಬ್ಬಿಣದ ಒಂದು ಇದಿದೆಯಲ್ಲ, ಅದನ್ನು ಹಾಕಿಬಿಟ್ಟು ಆ ನೀರನ್ನು ಕೊಡಿ. ಆಮೇಲೆ ನೆಕ್ಸ್ಟ್ ಅವುಗಳಿಗೆ ತಿನ್ನಲಿಕ್ಕೆ ಈ ಸಕ್ಕರೆಯನ್ನು ಫಸ್ಟ್ ಬೈಟಾಗಿ ಕೊಡಿ. ನೆಕ್ಸ್ಟ್ ಡೇಯಿಂದನೇ ಅವರಿಗೆ ಆ ನೀರಿಗೆ ಸ್ವಲ್ಪ ಅರಿಶಿನವನ್ನು ಹಾಕಿಬಿಟ್ಟು ಕೊಡಿ. ಆಮೇಲೆ ನಾನು ಹೇಳಿದ್ನಲ್ಲ, ಆ ತರಿ ಮಾಡಿ ಕೊಡುವುದರಿಂದ ಅವುಗಳಿಗೂ ತಿನ್ನೋಕ್ಕೂ ಈಸಿ ಆಗುತ್ತೆ. ಕೋಳಿಗೆ ಮಾತ್ರ, ಕೋಳಿಗೂ ಅದೇ ಥರನೇ ಹಾಕಿ ಅವು ಕೋಳಿ ಮರಿಗೆ ತಿನ್ನೋಕ್ಕೆ ಅಂತಲೇ ಕೊಡುತ್ತೆ. ಈ ಥರ ನೀವು ಮಾಡಿದರೆ ಈಸಿಲಿಯಾಗಿ ಗ್ರೋ ಆಗುತ್ತೆ. ಆಮೇಲೆ ಒನ್ ವೀಕ್ ಅದನ್ನು ಕೂಡಿ ಹಾಕಿ ಹೊರಗಡೆ ಎಲ್ಲೂ ಬಿಡೋಕ್ಕೆ ಹೋಗಬೇಡಿ. ನನ್ನ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. Thank you so much.